ಯಾವ್ದಾದ್ರೂ ಕೊಡೋಣ, ನನಗೇನಣ್ಣ ಒಟ್ಟನಾಗಿ ಪಿರಾಣ ಹೋಗ್ತಾ ಐತೆ, ನಾಲ್ಗೆ ಒಣಗ್ತಾ ಐತೆ, ಏನಾದ್ರೂ ಕುಡಿಯೋಕ್ ಕೊಡೋಣ.
ನೋಡಪ್ಪ. ಟೋರಿನೋ.
ಈ ಅಣ್ಣವ್ರಿಗೆ ಆಗಿನ ಕಾಲಕ್ಕೆ ಒಂದು 5000 ರೂಪಾಯಿ ಪೇಮೆಂಟು ಅಂದರೆ ಇನ್ನು ಬೇರೆಯವ್ರಿಗೆ ಇನ್ನು ಎಷ್ಟು ಇರ್ತಿತ್ತು ಹೇಳಿ. ಯಶು ಅಷ್ಟೇ, ಇವರೆಲ್ಲರೂ ಭಾಳ ಒಳ್ಳೆಯವರು. ಯಶು ವಸತಿ ನನ್ನ ಕರೆಸಿ, ಡಿಂಗ್ರಿ ನಾನು ಈ ಪೋಷಕ ಕಲಾವಿದರ ಸಂಘಕ್ಕೆ ಏನಾದ್ರು ಸಹಾಯ ಮಾಡಬೇಕು, ಒಂದು ಲೋಡ್ ಬಂತು ನಮ್ಮ ಆಫೀಸ್ ಹತ್ರ, ಎಲ್ಲರೂ ಕಿಟ್ ಕೊಟ್ಟರು. ಹಾಗೆ ಅವರು ನಿಜಕ್ಕೂ ಆ ಹೆಸರು ಚೆನ್ನಾಗಿದೆ, ಮಾನವನಾಗು ಅನ್ನೋ ಒಂದು ಸಂಸ್ಥೆಯಿಂದ ಕಟ್ಕೊಂಡು ನನಗೆ 100 ರೂಪಾಯಿ ನೋಡಿ ಎಲ್ಲಿ ನೋಡೇ ಇಲ್ಲ, ಜೀವನದಲ್ಲಿ ನೋಡೇ ಇಲ್ಲ. ಫಸ್ಟ್ ಟೈಮ್ ಆ 100 ರೂಪಾಯಿನ ಸುಮಾರು ಒಂದು ತಿಂಗಳಾದರೂ ಖರ್ಚು ಮಾಡಿದ್ರೆ ಜೀವನ ಇಟ್ಕೊಂಡು ಓಡಾಡ್ತಾ ಇದ್ದೀನಿ.
Correct sir, exactly. ಈಗ ನಾನು ಕೇಳ್ತಾ ಇದ್ದೆ, ಸೊ ಈಗ ನೀವು ಅಣ್ಣವ್ರ ಬಗ್ಗೆ ಹೇಳಿದ್ರಿ, ಹೆಂಗೆ ನಮ್ಮ ಶಂಕರ್‌ನಾಗ್ ಸರ್ ಜೊತೆ ಸಹ ನೀವು ಕೆಲಸ ಮಾಡಿದ್ದೀರಾ, ಅವರ ಬಾಂಧವ್ಯ ನಿಮ್ಮ ಜೊತೆ ಹೇಗಿತ್ತು ಸರ್?
ಶಂಕರ್‌ನಾಗ್ ಜೊತೆಲಿ ಸುಮಾರು 4-5 ಪಿಕ್ಚರ್ ಮಾಡಿದ್ದೆ. ಅಬ್ಬಾಯಿನಾಡು ಪಿಕ್ಚರ್ಗಳೆಲ್ಲರ ಇದು ಅದು ತಾಯಿ ಮಡಿಲಿ ತಾಯಿ ನುಡಿ, ತಾಯಿಯ ತಾಳಿಯ ಭಾಗ್ಯ, ಈ ಪಿಕ್ಚರೆಲ್ಲ ಅಬ್ಬಾಯಿನಾಡವ್ರದ್ದು ಮಾಡಿದ್ದೇನೆ. ಅವರು ಭಾಳ ಮೆಕ್ಯಾನಿಕ್. ಬರೋ ಸೆಟ್ಟಿಗೆ ಬೆಳಗ್ಗೆ ಸೆಟ್ಟಿಗೆ ಬಂದ ತಕ್ಷಣ ಏನು ಸುಮ್ಮನೆ ಏನು ಕೇಳ್ತಾರೆ, ಡೈರೆಕ್ಟರ್ ಗಿರೆಕ್ಟರ್ ಏನು ಕೇಳ್ತಾ, ಏನು ಸೀನ್ ಎತ್ತ ಅಂತ ಸುಮ್ಮನೆ ಚೇರ್ ಮೇಲೆ ಕೂತ್ಕೊಂಡು ಮ್ಯಾಗ್ಝಿನ್ ತಿರುವಾಗ್ತಾಯಿದ್ರು. ಮ್ಯಾಗ್ಝಿನ್ ಅಂತ ಸರ್ ಶಾರ್ಟ್ ರೆಡಿ ಮಾಡಿದ್ರು ರೆಡಿನಾ, ಟಿಫನ್ ಬೇಕಾ? ಏನು ಬೇಡಪ್ಪ, ಎಲ್ಲಿ ತಿನ್ನಿ, ಒಂದು ಇಡ್ಲಿ, ಒಂದೇ ಒಂದು ಇಡ್ಲಿ ತಿನ್ನೋರು, ಜಾಸ್ತಿ ತಿಂತಾಯಿಲ್ಲ. ಒಂದು ಇಡ್ಲಿ ತಿಂದ್ಬಿಟ್ಟು ಡ್ರೆಸ್ ಅಂದ ತಕ್ಷಣ ಅಲ್ಲೇ ಪಬ್ಲಿಕ್ ಎಲ್ಲ ಇರೋದು, ಅಲ್ಲೇ ಪ್ಯಾಂಟ್ ಬಿಚ್ಚೋದು, ಪ್ಯಾಂಟ್ ತಗೊಳ್ಕೊಂಡು ಹಾಕೊಂಡು ಡ್ರೆಸ್ ಅಷ್ಟೇ, ಮೇಕಪ್ ಏನು ಮಾಡ್ಕೊತಿಲ್ಲ, ಏಕ್ದಮ್ ಶಾರ್ಟಿಗೆ ಬಂದ್ಬಿಡೋರು. ಅಷ್ಟು ನ್ಯಾಚುರಲ್ ಆ್ಯಕ್ಟಿಂಗು. ಅವರು ಜನರ ಜೊತೆ ಭಾಳ ಮಿಂಗಲಾಗ, ಎಲ್ಲರೂ ಮಾತಾಡ್ಸೋರು. ಪ್ರೊಡಕ್ಷನ್ ಕಾಫಿ ಕೊಡೋ ಬಾಯಿಂದ ಹಿಡ್ಕೊಂಡು ಟೆಕ್ನಿಷಿಯನ್ಸು, ಡೈರೆಕ್ಟ್ರು, ಅಸಿಸ್ಟೆಂಟ್ ಡೈರೆಕ್ಟ್ರು, ಪ್ರೊಡ್ಯೂಸರ್ಸ್ ಎಲ್ಲರೂ ಚೆನ್ನಾಗಿ ಮಾತಾಡ್ಸೋರು, ಪ್ರೀತಿಯಿಂದ ಮಾತಾಡ್ಸೋರು. ಭಾಳ ನೈಸ್ ಜೆಂಟ್ಲ್ಮನ್ ಅವರು ಅಷ್ಟೇ, ಅನಂತ್ ನಾಗ್ ಅವರು ಅಷ್ಟೇ. ಇವರಿಬ್ಬರು ಭಾರಿ ಇಂಡಸ್ಟ್ರೀಲಿ ಏನೋ ಒಂದೊಂದು ಥರ ಮಾಣಿಕ್ಯ ಇದ್ದಂಗೆ ಅವರು. ಮೆಕ್ಯಾನಿಕಲ್ ಭಾಳ ಫಾಸ್ಟಾಗಿರೋರು ಶಂಕರ್ ನಾಗಂತೂ, ಮರ್ಕ್ಯುರಿ ಟೈಪ್ ಇರೋರು.
ನಿಮ್ಮ ಮತ್ತು ಅವರ ಕಳೆದಂತಹ ಕ್ಷಣಗಳು.
ಚೆನ್ನಾಗಿ ಮಾತಾಡ್ಸೋರು, ನನ್ನ ಪ್ರೀತಿಯಿಂದ ಮಾತಾಡ್ಸೋರು. ಎಂಡಿಗಿರೋರೆ ಅವರು ನಾಟಕ ಕಂಪ್ನಿಯಿಂದ ಬಂದವರು, ಬಾಂಬೆ ಇವರು ಹವ್ಯಾಸ ನಾಟಕ ಕಂಪ್ನಿಯಿಂದ. ನಾನು ವೃತ್ತಿ ರಂಗಭೂಮಿ ಬಂದವನು, ಹಾಗಾಗಿ ಅವ್ರಿಗೆ ಗೊತ್ತಿತ್ತು ನಾನು ನಾಟಕದವ್ರು ಅಂತ. ಮಾತಾಡ್ಸೋರು, ಏನು ಡಿಗ್ರಿ ಯಾವ ಕಂಪ್ನಿಗೆ ಹೋಗ್ತಿದ್ದೀರ? ಯಾಕೆ ನಾನು ಪ್ರತಿಯೊಂದು ಕಂಪ್ನಿ, ಎಲ್ಲ ನಾಟಕ ಕಂಪ್ನಿಗೆ ನಾಟಕಕ್ಕೆ ಹೋಗ್ತಾಯಿದ್ದೆ. ಔಟ್ ಆಫ್ ಸ್ಟೇಷನ್, ಬೆಂಗಳೂರು ಹೊರಗಡೆ ಉತ್ತರ ಕನ್ನಡದಲ್ಲಿ ಒಂದು 20-26 ನಾಟಕ ಕಂಪ್ನಿಗಳಿದೆ, ಈಗಲೂ ಇದೆ. ಈಗಲೂ ಅದು ಅಂಡರ್ ಅವರು ಅದ್ರ ಪಾಡು ಅದು ರನ್ನಿಂಗಲ್ಲೇ ಇದ್ದೇ ಇದೆ ನಾಟಕ ಕಂಪ್ನಿ. ಆ ನಾಟಕ ಕಂಪ್ನಿಗೆಲ್ಲ ನಾನು ಗೆಸ್ಟ್ ಆರ್ಟಿಸ್ಟಾಗಿ ಹೋಗ್ತಾಯಿದ್ದೆ, ಪಾಠ ಮಾಡೋಕೆ ಹೋದೆ. ಆವಾಗ ಕೇಳೋರು, ಏನು ಡಿಗ್ರಿ ಹೆಂಗಿದ್ದೀರಾ, ಹೇಗೆ ನಡೀತಿದೆ ನಾಟಕ, ಯಾವ ನಾಟಕ ಮಾಡ್ತಿದ್ದೀರಾ ಅಂತ. ಸರ್ ಹಿಂಗೆ ನಡೀತಿದೆ, ನಮ್ಮದು ಯಾವ ಸರ್, ನಮ್ಮದು ಪ್ರೊಫೆಷನಲ್ಲು, ನಿಮ್ಮದು ಹವ್ಯಾಸಿ, ನಮ್ಮದೇನಿಲ್ಲ. ರಿಹರ್ಸಲ್ ಗಿರ್ಸಲ್ ಏನಿಲ್ಲ, ನಾವು ಏಕ್ದಮ್ ಸ್ಟೇಜ್ಗೆ ಹೊರ್ಟೋಗ್ತೀವಿ.
ಅವರು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಪಕ್ಕಾಗಿ ಹೋಗ್ತಾರೆ. ನಾವು ಹಂಗೆ ಪಕ್ಕ ಆಗಲ್ಲ, ನಮ್ಮ ಪಾಡು ನಾವು ಹೋಗ್ತೀವಿ. ಆ ಕೋ ಆರ್ಟಿಸ್ಟ್ ಸ್ವಲ್ಪ ಹೆಚ್ಚು ಕಮ್ಮಿ ಏನೋ ಮಾತಾಡ್ತಾರೆ, ಅದ್ರ ಮೇಲೆ ಡಿಪೆಂಡು. ನಾವೇನು ಮಾತಾಡ್ತೀವಿ ಅಂತ ಅವ್ನಿಗೆ ಗೊತ್ತು, ಅವನು ಒಂದು ಸತಿ ರಿಹರ್ಸಲ್ ಮಾಡ್ಕೊತೀವಿ ಅಷ್ಟೇ. ಸ್ಟೇಜ್ಗೆ ಹೋದರೆ ನಮ್ಮ ಪಾಡು ನಾವು ಪಾಠ ಮಾಡ್ತಾಯಿರ್ತೀವಿ, ಈ ಲೀಲಾಜಾಲ ಹೋಗ್ತಾ ಇರ್ತದೆ. ಹಾಗಾಗಿ ಹಂಗೆ ಆ ನಾಟಕಕ್ಕೆ ಹೋಗಿದೆ, ಈ ನಾಟಕಕ್ಕೆ ಹೋಗಿದೆ, ತುಂಬ ಸಂತೋಷ, ತುಂಬ ಖುಷಿ ಪಡೋರು ನಾಟಕ ಅಂದ ತಕ್ಷಣ. ಎಲ್ಲದಕ್ಕೆ ಸಿನಿಮಾಗೆ ನಾಟಕ ಅಂದರೆ ಭಾಳ ಅವರು ಪ್ರಾಧಾನ್ಯತೆ ಕೊಡೋದು ನಾಟಕಕ್ಕೆ.
ಓಕೆ, ಶಂಕರ್‌ನಾಗ್ ಸರ್ ಹಾಗೂ ನಿಮ್ಮ ಬಾಂಧವ್ಯ ತುಂಬ ಚೆನ್ನಾಗಿತ್ತು ಅಂತಲೇ ಕೇಳ್ಪಟ್ಟೆ ಈಗ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ತುಂಬ ಸಿನಿಮಾಗಳು ನೋಡ್ತಾ ಇದ್ದೀರಾ. ನಿಮಗೆ ಈಗಿನ ಇದರಲ್ಲಿ ಯಾರು ನಿಮಗೆ ತುಂಬ ಇಷ್ಟ ಆಗ್ತಾರೆ ಹಾಸ್ಯ ನಟರಲ್ಲಿ?
ಎಲ್ಲರೂ ಇಷ್ಟ. ಈಗ ಬರೋ ಈಗ ಆರ್ಟಿಸ್ಟ್ ನಮ್ಗೆ ಜಾಸ್ತಿ ನಾವು ಒಡಂಬಡಿಕೆ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಮ್ಮ ಪಾಡು ನಾವು ಹೋಗ್ತೀವಿ, ಪಾಠ ಮಾಡ್ಕೊಂಡು ಬಂದುಬಿಡ್ತೀವಿ. ಯಾರೋ ಇರ್ತಾರೆ, ಏನೋ ಇರ್ತೀವಿ. ಅದರಲ್ಲಿ ದರ್ಶನ ಗಿರ್ಶನ ಇದ್ದರೆ ಅವ್ನು ಅಪ್ಪಾಜಿ ಅಪ್ಪಾಜಿ ಹೆಂಗಿದ್ದಾರೆ ಅಪ್ಪಾಜಿ ಅಂತ ಕೇಳ್ತಾರೆ. ಯಾಕಂದರೆ ಅವ್ರ ಅಪ್ಪರ ಜೊತೆಲೆಲ್ಲ ಪಾಠ, ಅವರ ಅಪ್ಪ ಜೊತೆಲೆಲ್ಲ ಪಾಠ ಮಾಡಿದ್ರು ನಾವು.
ದರ್ಶನ್ ಸರ?
ಹಾಗಾಗಿ ಅವ್ರು ಕೇಳ್ತಾರೆ, ಭಾಳ ಗೌರವ ಕೊಡ್ತಾರೆ ಈಗಿನ ಆರ್ಟಿಸ್ಟ್ಗಳು ಎಲ್ಲರೂ ಅಷ್ಟೇ. ಕೆಲವು ಆರ್ಟಿಸ್ಟು ನಮ್ಮನ್ನು ನೋಡಿದ್ರು ಕೂಡ ನೋಡಿದರೆ ಯಾರೋ ಏನೋ ಗೊತ್ತಿದ್ದಿರೋ ಇರ್ತಾರೆ. ನಾವು ಅಷ್ಟೇ ನಮಸ್ಕಾರ ಅಂತೀವಿ. ಅದಕ್ಕೆ ರಿಪೀಟ್ ಏನಾದ್ರು ರಿಯಾಕ್ಷನ್ ಬಂದರೆ ಹೋಗಿಲ್ಲ ಅಂದರೆ ನಾವು ಸುಮ್ಮನೆ ಆಗ್ಬಿಡ್ತೀವಿ. ನೆಕ್ಸ್ಟ್ ಇನ್ನೊಂದು ದಿವಸ ಹೋದರೆ ಅವ್ರಿಗೆ ನಮಸ್ಕಾರ ಮಾಡಿ ನಮ್ಮ ಪಾಡು ನಾವು ಕೂತಿರ್ತೀವಿ.
ಎಸ್ ಸರ್, ಈಗ ಸೂಪರ್ ಸ್ಟಾರ್ಸ್ ಅಂತಲೇ ಹೇಳ್ಬೋದು. ಆವಾಗಿನ ಇದರಲ್ಲಿ ನಮಗೆ ಶಂಕರ್‌ನಾಗ್ ಸರ್ ಆಗಿರ್ಬೋದು, ಅಣ್ಣವ್ರಾಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಸಾಕಷ್ಟು ಸೂಪರ್ ಸ್ಟಾರ್ಸ್ಗಳಿದ್ರು. ಅವ್ರ ಹತ್ರ ನೀವು ಕೆಲಸ ಮಾಡಿದ್ದೀರಾ. ಸೊ ಈಗಿನ ಸೂಪರ್ ಸ್ಟಾರ್ ಅಂತ ಅಂದಾಗ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಈಗಿನ ಸೂಪರ್ ಸ್ಟಾರ್ ಇವರಿದ್ದಾರೆ, ಅವರು ಕಿಚ್ಚ ಸುದೀಪ್ ಅವರಿದ್ದಾರೆ, ದರ್ಶನ್ ಇದ್ದಾರೆ, ಅವರೆಲ್ಲ ಸೂಪರ್ ಸ್ಟಾರ್ಗಳೇ.
ಸುದೀಪ್ ಸರ್.
ಯಶು ಅಷ್ಟೇ, ಇವರೆಲ್ಲರೂ ಭಾಳ ಒಳ್ಳೆಯವರು. ಯಶು ಒಂದ್ಸತಿ ನನ್ನ ಕರೆಸಿ, ಡಿಂಗ್ರಿ ನಾನು ಈ ಪೋಷಕ ಕಲಾವಿದರ ಸಂಘಕ್ಕೆ ಏನಾದ್ರು ಸಹಾಯ ಮಾಡಬೇಕು, ಹೆಂಗೆ ಮಾಡಲಿ ಏನು ಮಾಡಲಿ ಅಂತ. ಸರಿ, ಏನೋ ಸಹಾಯ ಮಾಡಿ ಸರ್ ಅಂತಂದೆ. ಇಲ್ಲ, ನಾನು ಎಲ್ಲರಿಗೂ ಇನ್ಶೂರೆನ್ಸ್ ಮಾಡಿಸ್ಬಿಡ್ತಿದ್ದೆ ಅಂದರು. ಹೆಂಗೆ ಸರ್ ಇನ್ಶೂರೆನ್ಸ್ ಮಾಡ್ತೀವಿ? ನೀವು ಇನ್ಶೂರೆನ್ಸ್ ಮಾಡ್ತೀರಾ, ಒಂದೆರಡು ಇದು ಕಟ್ತೀರಾ, ಆಮೇಲೆ ನೀವು ನಾನೇ ತಾನೇ ಕಟ್ಕೊಂಡು ಹೋಗ್ಬೇಕು, ಎಲ್ಲಿಂದ ಕಟ್ಕೊಂಡು ಹೋಗಲಿ ಸರ್, ಆಗಲ್ವ, ತಿಂಗಳು ತಿಂಗಳು ಆಗಲ್ವಲ್ಲ ಸರ್ ಬಿಟ್ಟರು. ಆಮೇಲೆ ಆ ಒಂದು ಪಿಕ್ಚರ್ನಲ್ಲಿ ನಮ್ಮ 280 ಜನಕ್ಕೆ 5-5 ಸಾವಿರ ರೂಪಾಯಿ ಪ್ರಕಾರ ದುಡ್ಡು ಕ್ಯಾಶ್ ಕೊಟ್ಟರು ಯಶ್.
ಎಲ್ರಿಗೂ 280 ಜನಕ್ಕೂ
ಸಹಾಯ, ಅವ್ರಿಗೆ ಸಹಾಯದ ಮನೋಭಾವ ಇದೆ ಯಶ್ ಅವ್ರಿಗೆ. ಸುದೀಪ್ ಅವ್ರಿಗೂ ಇದೆ. ಒಂದು ದಿವಸ ಇದೆ ಕೊರೋನಾ ಟೈಮು, ನಮಗೆ ನಾವು ಪೋಷಕ ಕಲಾವಿದರ ಸಂಘ ಅಂತ ನಾನು ಕಟ್ಕೊಂಡಿದ್ದೇನೆ. ಅದು ಒಂದು ಸುಮಾರು ಒಂದು 326 ಜನ ಕಲಾವಿದರಿದ್ದಾರೆ, ಎಲ್ಲ ಪೋಷಕ ಕಲಾವಿದರು. ಈಗ ಪೋಷಕ ಅವರು ಇದು ಮಾನವನಾಗುವ ಅನ್ನೋ ಒಂದು ಸಂಸ್ಥೆಯಿಂದ ಈ ಕಿಟ್ಗಳೆಲ್ಲ ಕೊಡ್ತಾಯಿದ್ರು. ನಾನು ಯಾರಿಗೋ ಮುಖಾಂತರ ಕೇಳಿ ಅವ್ರದ್ದು ಯಾರು ನಂಬರ್ ಸಿಕ್ಕಿತ್ತು ಅವ್ರಿಗೆ ಫೋನ್ ಮಾಡಿದೆ. ಸರ್, ಹಿಂಗೆ ನಾನು ಡಿಂಗ್ರಿ ನಾಗರಾಜ್ ಅಂತ, ನಮ್ಮ ಪೋಷಕ ಕಲಾವಿದರು ಒಂದಿಷ್ಟು ಜನ ಇದ್ದಾರೆ, ನಮಗೆ ಒಂದು ಸ್ವಲ್ಪ ಇದು ಬೇಕಾಯಿತು ಕಿಟ್ಗಳು, ನೀವೇನೋ ಕೊಡ್ತಾಯಿದ್ದೀರ ಅಂತಾರೆ, ನಮಗೂ ಕೊಡಿ ಸರ್ ಅಂತ.
ಸರ್ ಇನ್ನು 1 ಅವರಲ್ಲಿ ಫೋನ್ ಮಾಡ್ತೀನಿ ಅಂದರು ಅವರು. ತಕ್ಷಣ ಸುದೀಪ್ ಅವ್ರು ಫೋನ್ ಮಾಡಿದ್ರು, ಏ ಹೋಗ್ರಿ ಫಸ್ಟ್ ಕೊಡ್ರಿ, ನಮ್ಮ ಡಿಂಗ್ರಿ ನಾಗರಾಜ್ ಅವರು ಪೋಷಕರು ಫಸ್ಟ್ ನಾಳೆ ಅವ್ರಿಗೆ ಕೊಟ್ಬಿಡಿ, ಆಮೇಲೆ ನಿಮಗೆ ಬೇರೆ ಕೊಡೋಂದರೆ. ಮಾರನೇ ದಿವಸನೇ ಒಂದು ಲೋಡ್ ಬಂತು ನಮ್ಮ ಆಫೀಸ್ ಹತ್ರ, ಎಲ್ಲರೂ ಕಿಟ್ ಕೊಟ್ಟರು. ಹಾಗೆ ಅವ್ರು ನಿಜಕ್ಕೂ ಆ ಹೆಸರು ಚೆನ್ನಾಗಿದೆ, ಮಾನವನಾಗುವ ಅನ್ನೋ ಒಂದು ಸಂಸ್ಥೆಯಿಂದ ಕಟ್ಕೊಂಡು ಎಲ್ರಿಗೂ ನಿಜಕ್ಕೂ ಅವ್ರಿಗೆ thanks ಹೇಳಬೇಕು ನಾನು.
ತುಂಬ ಖುಷಿ ಆಗುತ್ತೆ ಸರ್. ಸೊ ಈಗಿನ ಸೂಪರ್ ಸ್ಟಾರ್ಸ್ಗಳು ಕೂಡ
ಉಪೇಂದ್ರ ಎಲ್ಲರೂ ಸೂಪರ್ ಸ್ಟಾರ್ಗಳು, ಎಲ್ಲರೂ ನಮಗೆ ಬೇಕಾದವರೇ, ಎಲ್ಲರೂ ನಮ್ಗೆ ಸಹಾಯ ಮಾಡಿರೋರೆ.
ಓಕೆ, ಹಾಗಾದರೆ ಸೊ ಆವಾಗಿನವರು ಇವಾಗಿನವ್ರಿಗೂ ಸಹ ಒಳ್ಳೆ ಒಡನಾಟ ಇದೆ ನಿಮ್ಮ ಹತ್ರ.
ಆಗಿನವ್ರು ಬೇರೆ, ಆಗಿನ ಥರ ಆಗಿನ ಆರ್ಟಿಸ್ಟ್ಗಳು ಈ ಥರ ಏನಂತ ಸಹಾಯ ಮಾಡೋವಂಥ ಮನೋಭಾವ ಇಲ್ಲ. ಅಂದರೆ ಪೇಮೆಂಟ್ ಇಲ್ವಲ್ಲ ಜಾಸ್ತಿ, ಪೇಮೆಂಟ್ ಏನೋ ಜಾಸ್ತಿ ಬರೋಂಗಿದ್ರೆ ಸಹಾಯ ಮಾಡೋರು. ಎಲ್ಲೂ ಅವ್ರಿಗೆ ಅಷ್ಟಷ್ಟೇ. ಈ ಅಣ್ಣವ್ರಿಗೆ ಆಗಿನ ಕಾಲಕ್ಕೆ ಒಂದು 5000 ರೂಪಾಯಿ ಪೇಮೆಂಟು ಅಂದರೆ ಇನ್ನು ಬೇರೆಯವ್ರಿಗೆ ಇನ್ನು ಎಷ್ಟು ಇರ್ತಿತ್ತು ಹೇಳಿ? ಎಲ್ಲ ಗಮನ ನರಸಿಂಹರಾಜಣ್ಣವ್ರಿಗೆ, ಬಾಲಣ್ಣವ್ರಿಗೆ, ಜಿ ಬಿ ಅವ್ರಿಗೆ, ಇವರೆಲ್ಲರೂ ಸ್ವಲ್ಪ ಕಮ್ಮಿ ಪೇಮೆಂಟ್ ಫಸ್ಟ್. ಬಟ್ ನರಸಿಂಹರಾಜಣ್ಣ ಡೇಟ್ ತಗೊಂಡು ಆಮೇಲೆ ಎಲ್ಲರದ್ದು, ಯಾಕಂದರೆ ಮೇನ್ ಕಾಮಿಡಿಯನವರು ಅವರು, ನಮ್ಮ ಗುಬ್ಬಿ ಕಾಮಿಡಿ ಇದ್ದಾರೆ, ಅವರೆಲ್ಲ ಒಡಂಬಡಿಕೆ ನಮಗೆಲ್ಲ ಜಾಸ್ತಿ, ಅವ್ರ ದೋಸ್ತು ಪಕ್ಕ ನಾವೆಲ್ಲ. ಹಾಗಾಗಿ ಅಂಥ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೆಲ್ಲ ಹೋದರೆ ಈಗ ನೆನೆಸ್ಕೊಳ್ತೀನಿ, ಅವಾಗ ಹೆಂಗಿದ್ರು ನಮ್ಮ ಜೊತೆ ಎಷ್ಟು ಮಾತಾಡ್ತಿದ್ರು. ಈಗಿನ ಕಾಲದವ್ರು ಯಾರು ನಮ್ಮ ಹತ್ರ ಮಾತಾಡೋದಿಲ್ವಲ್ಲ, ಯಾಕೆ ನಮ್ಮನ್ನು ತಿರುಗಿ ನೋಡೋದಿಲ್ವಲ್ಲ ಅಂತ ಒಂದು ಸತಿ ಬೇಜಾರಾಗತ್ತೆ.
ಓಕೆ, ತುಂಬ ಬೇಜಾರಾಯಿತು ಸರ್ ನನಗೂ ಕೇಳಿ ಈಗ. ಆಮೇಲೆ ಸರ್, ಇವಾಗ ನೀವು ಫಸ್ಟ್ ಅಂದರೆ ಮೊದಲನೇ ಚಿತ್ರಕ್ಕೆ ಎಷ್ಟು ಸಂಭಾವನೆ ತಗೊಂಡಿದ್ರಿ ಸರ್?
ಸಂಭಾವನೆ ಗಿಭಾವನೆ ಏನಿಲ್ಲ ಅಲ್ಲಿ, 2 ಹೊತ್ತು ಊಟ ಅಷ್ಟೇ ನಮಗೆ. ಆ ಕಂಪ್ನಿ ಒಂದು 40 ದಿವಸ ಶೂಟಿಂಗು, ಸುಮ್ಮನೆ ಜೊತೆಲಿ ಕೆಲಸ ಸಿಗ್ತಲ್ಲ ಸಿನಿಮಾದ ಅಂತ ಓಡಾಡ್ತಾ ಇದ್ದೆ ಅಷ್ಟೇ ವಿನ. ಅದು ಪಿಕ್ಚರ್ ಆದಮೇಲೆ ರಿಲೀಸ್ ಆಗಬೇಕಲ್ಲ, ಪಿಕ್ಚರ್ ರಿಲೀಸ್ ಆಯಿತು. ರಿಲೀಸ್ ಆದಾಗ ರೆಪ್ರೆಸೆಂಟೇಟಿವ್ ಆಗಿ ನಾನು ಒಂದು 3 ಕಡೆ ಹೋದೆ. ಫಸ್ಟು ಮೈಸೂರಿಗೆ ಹೋದೆ, ಇದ್ರದ್ದು ಅಲ್ಲಿ ಹೋದಾಗ ದಿನ 3.75 ರೂಪಾಯಿ ಸಂಬಳ ಕೊಡೋರು ರೆಪ್ರೆಸೆಂಟೇಟಿವ್. ಅಲ್ಲಿಂದ ಶಿವಮೊಗ್ಗಕ್ಕೆ ಹೋದೆ, ಆಮೇಲೆ ಕೊಪ್ಪಳಕ್ಕೆ ಹೋದೆ. ಹೀಗೆ ಒಂದೊಂದು ತಿಂಗಳು ಒಂದೊಂದು ತಿಂಗಳು ಎಲ್ಲ ಕಡೆಯೂ ಆ್ಯಸ್ ಎ ರೆಪ್ರೆಸೆಂಟೇಟಿವ್ ಕೆಲಸ ಮಾಡಿ ಆ ಪೇಮೆಂಟ್ ಮತ್ತು ಅಷ್ಟೇ ನನಗೆ ಪೇಮೆಂಟು ಪಿಕ್ಚರ್ದು, ಇನ್ಯಾವುದು ಸಿಗಲಿಲ್ಲ ಪೇಮೆಂಟು.
ಈಗ ಸಂಭಾವನೆ ಕೊಡ್ತೀನಿ ಅಂತ ಹೇಳಿ ಯಾವುದಾದ್ರೂ ಕೊಡದೇ ಇರೋದೇನಾದರೂ ಇದೆಯಾ?
ಬೇಕಾದಷ್ಟಿದೆ. ಆಗಿನ ಕಾಲಕ್ಕೆ ಪ್ರೊಡಕ್ಷನ್ ಮಾಡೋ ಕೊಡೋರು, ಪಿಕ್ಚರ್ ಬುಕ್ ಮಾಡೋರು, ಬುಕ್ ಮಾಡಿದ್ದೆ, ಓ ನಿಂಗೆ ಇಷ್ಟು ಸಂಬಳ ಕೊಡ್ತೀವಪ್ಪ ಹಂಗೆ ಹಿಂಗೆ ಅಂತ ಅನ್ನೋರು. ಆಮೇಲೆ ಪಿಕ್ಚರ್ ಶೂಟಿಂಗ್ ಬಂದರೆ ಫಸ್ಟ್ ಪಾರ್ಟ್ ಪೇಮೆಂಟ್ ಅಡ್ವಾನ್ಸ್ ಅಂತ ಕೊಡೋರು ಒಂದು ಪೇಮೆಂಟು. ನನಗೆ ಫಸ್ಟು ನನ್ನ ಪ್ರಸಂಗದ ಗೆಂಡೆ ತಿಮ್ಮ ಆದಮೇಲೆ ಮುತ್ತು ಒಂದು ಮುತ್ತು ಒಂದು ಪಿಕ್ಚರ್, ಶಂಕರೇಗೌಡರ ಮಗ ಸಚ್ಚಿದಾನಂದ ಪ್ರೊಡ್ಯೂಸರು, ಡೈರೆಕ್ಟ್ರು ಪ್ರೊಡ್ಯೂಸರ್ ಬಂದು ಅಲ್ಲೇ ನಾಗರಾಜ್ ಅಂತ, ಡೈರೆಕ್ಟ್ರು ಬಂದು RN Jayagopal ಅವರು. ಅದಕ್ಕೆ ಪ್ರೊಡಕ್ಷನ್ ಮ್ಯಾನೇಜರ್ ಬಂದ ಮಾಡ್ರನ್ ನಾಗರಾಜ್ ಅಂತ. ಅವ್ರು ಯಾವಾಗಲೂ ಮಾಡ್ರನ್ ಹೋಟ್ಲ್ ಹತ್ರನೇ ಇರೋದು ಪ್ರೊಡಕ್ಷನ್ ಮ್ಯಾನೇಜರ್ ನಾಗರಾಜ್ ಅಂತ. ಅವ್ರು ಬಂದರು ಹಿರಣ್ಯ ಮಿತ್ರ ಮಂಡಳಿಗೆ, ಡಿಂಗ್ರಣ್ಣ ಸ್ವಲ್ಪ ನಿನ್ನ ಹೋಟ್ಲು ಮಾಡ್ರನ್ ಲಾಡ್ಜಿಗೆ ಬಾರಣ್ಣ, ನೀನು ನೋಡಬೇಕಂತ ಪ್ರೊಡ್ಯೂಸರು.
ಹೋದೆ, ಮಾತಾಡಿದೆ, ಡೈರೆಕ್ಟ್ ಕೂತಿದ್ರು. ಏನೋ ಡಿಂಗ್ರಿ, ಶಂಕರೇಗೌಡರು ಇವ್ರ ಮಗ ಸಚ್ಚಿದಾನಂದ, ಏನೋ ಡಿಂಗ್ರಿ ಸರ್ ಹೇಳಿ ಸರ್, ನನ್ನೊಂದು ಪಿಕ್ಚರ್ ಇದೆ ಪಾಠ ಮಾಡ್ಬೇಕಾಗಿ ಮಾಡ್ತೀಯನೇ? ನಾನು ಮಾಡೋದಕ್ಕೆ ಇರೋ ಸರ್, ಇನ್ನೇನಕ್ಕೆ ನಾವು ಇರೋದೇನಕ್ಕೆ ಕಲಾವಿದನು. ಹಾಗಿದ್ಮೇಲೆ ಮುತ್ತು ಒಂದು ಮುತ್ತು ಅಂತ ಪಿಕ್ಚರು ಒಂದು 40 ದಿವಸ ಡೇಟ್ ಬೇಕು, 500 ರೂಪಾಯಿ ಪೇಮೆಂಟ್ ಕೊಡ್ತೀವಿ ಅಂದರು. 100 ರೂಪಾಯಿ ಅಡ್ವಾನ್ಸ್ ಕೊಟ್ಟರು.
ಓಕೆ.
ನನಗೆ 100 ರೂಪಾಯಿ ನೋಡಿ ಎಲ್ಲಿ ನೋಡೇ ಇಲ್ಲ, ಜೀವನದಲ್ಲಿ ನೋಡೇ ಇಲ್ಲ, ಫಸ್ಟ್ ಟೈಮ್ ಆ 100 ರೂಪಾಯಿನ ಸುಮಾರು ಒಂದು ತಿಂಗಳಾದರೂ ಖರ್ಚು ಮಾಡಿದ್ರೆ ಜೀವನ ಇಟ್ಕೊಂಡು ಓಡಾಡ್ತಾಯಿದ್ದೀನಿ. ನೋಡೋದು ಅಡ್ವಾನ್ಸ್, ಹೊಸ ಅಡ್ವಾನ್ಸ್ ಪಿಕ್ಚರ್ ಬಂದಿದೆ, ಅಡ್ವಾನ್ಸ್ ಬಂದಿದ್ದೆಲ್ಲ 100 ರೂಪಾಯಿ ಅಂತ. ಹಾಗೆ ಆ 100 ರೂಪಾಯಿಗೆ ಅಷ್ಟೊಂದು ಮಹತ್ವ ಇತ್ತು. 100 ರೂಪಾಯಲ್ಲಿ 1 ರೂಪಾಯಿ ಕೂಡ ಮಹತ್ವ ಇತ್ತು.
ಅದೇ ಸರ್, ಅಂದರೆ ಈಗಿನ ಕಾಲದವರು ದುಡ್ಡಿಗೆ ಬೆಲೆ ಕೊಡಲ್ಲ. ಸೊ ಅಂದರೆ ಇವಾಗ ಎಷ್ಟಿದ್ರೂ ಖರ್ಚಾಗ್ಬಿಡುತ್ತೆ. ಆವಾಗ ಒಂದೊಂದು ರೂಪಾಯಿನೂ ಎಷ್ಟು ಕಷ್ಟ ಇತ್ತು ಅಂತ ಗೊತ್ತಲ್ಲ ಸರ್.
ಅದಾದಮೇಲೆ ನನಗೆ ತಿರ್ಗಾ ಇದು ಅನುಪಮ ಅಂತ ಒಂದು ಪಿಕ್ಚರ್, ಅನುಪಮ ಅವ್ರಿಗೆ ಕರೆದ್ರು ನನಗೆ. ಅವರು ಒಂದು ಪ್ರೊಡ್ಯೂಸರ್ ಬಂದು, ನಮ್ಮ ರಾಜ್ಕುಮಾರ್ ಅವರು ಶೆಟ್ ಕರೆದ್ರು, ಬಂದು ಏನಮ್ಮ ಡಿಗ್ರಿ ಒಂದು ಪಿಕ್ಚರ್ ಇದೆ ನಮ್ಮದು, ಇದು ಮಾಡ್ತೀಯ? ಮಾಡ್ತೀನಿ ಸರ್, ನೀವು ಒಂದು 4000 ರೂಪಾಯಿ ಪೇಮೆಂಟ್ ಕೊಡ್ತೀವಪ್ಪ ಅಂದರು. 4 ಅಂದ ತಕ್ಷಣ ನನಗೆ ಎದೆ ಹೊಡೆದೋಯ್ತು. 100 ರೂಪಾಯಲ್ಲಿ 4000 ರೂಪಾಯಲ್ಲಿ ಹಂಗಂತೇಳಿ ಒಂದು 500 ರೂಪಾಯಿ ಅಡ್ವಾನ್ಸ್ ಕೊಟ್ಟರು. ಆ 500 ರೂಪಾಯಿ ತೊಗೊಂಡೋಗಿ ನಾನು ಸಿಂಡಿಕೇಟ್ ಬ್ಯಾಂಕ್ ಗಾಂಧಿನಗರದಲ್ಲಿ ಅಕೌಂಟ್ ಓಪನ್ ಮಾಡಿದೆ, ಡಿಂಗ್ರಿ ನಾಗರಾಜ್ ಅಂತ ಹೆಸರಲ್ಲಿ.
ಓಕೆ. ಅಂದರೆ 500 ರೂಪಾಯಿಂದ 100 ರೂಪಾಯಿಂದ 500 ರೂಪಾಯಿಂದ 4000 ಸಂಭಾವನೆ ಅಂತ ಅಂದರೆ ಕಮ್ಮಿ ಅಲ್ಲ ಸರ್ ಆಗಿನ ಕಾಲದಲ್ಲಿ.
ಭಾರಿ ದೊಡ್ಡದಲ್ಲ 1000 ರೂಪಾಯಿ ಅಂತಂದರೆ. ಆ 4000 ರೂಪಾಯಿ ಇಟ್ಕೊಂಡು ನಾನು ಜೀವನ ಹಾಗೆ ನಡೀತಿತ್ತು. ಹಾಗೆ ಒಂದು ಪಿಕ್ಚರ್ ತಿರುಗಿ ನೋಡಲಿಲ್ಲ, ಮತ್ತೆ one by one one by one picture ಬಂತು. ಆಮೇಲೆ ಅಬ್ಬಾಯಿ ನಾಯ್ಡು ಪಿಕ್ಚರ್ ಒಂದು, ತಾಯಿ ಮಡಲಲ್ಲಿ ಅಂತ. ಆ ತಿರುಗಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಪಾರ್ಟ್ ಮಾಡಿದ್ದಾನೆ ನಂಜನಗೂಡಿನವರು. ಅದಕ್ಕೆ ಅವನು ಸ್ವಲ್ಪ ಬೂಸಿಂಗ್ ಪಾರ್ಟಿ, ಅವನು ಪಾರ್ಟ್ ಮಾಡಿದ್ದಾನೆ ಅಷ್ಟೇ ವಿನ ಡಬ್ಬಿಂಗ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಮಾಡಿದ್ರು ಡಬ್ಬಿಂಗ್ ಆಗ್ತಾನೇ ಇಲ್ಲ. ಡೈರೆಕ್ಟ್ರು ಒದ್ದಾಡೋರು, ಸಾರ್ ಡಬ್ಬಿಂಗ್ ಆಗ್ತಾಯಿಲ್ಲ, ಏನು ಮಾಡೋದು ನೋಡಿರಿ, ಡಬ್ಬಿಂಗ್ ಆರ್ಟಿಸ್ಟನ್ನು ಕರ್ಕೊಂಬನ್ನಿ, ಅವನಿಗೆ ಮ್ಯಾಚ್ ಆಗಬೇಕಾಯ್ತು. ಅವನು ಒಳ್ಳೆ ಸಣ್ಣ ನರಪೇತಲ ನಾರಾಯಣನು ವಾಯ್ಸ್, ಕೀರ್ಲು ವಾಯ್ಸು. ಇವ್ರೇನು ಮಾಡಿದ್ರು, ಯಾರೋ ಒಬ್ಬ ಡೈರೆಕ್ಟ್ರು, ಸರ್ ಡಿಂಗ್ರಿ ನಾಗರಾಜ್ ಅಂತ ಒಬ್ಬ ಹೊಸ ಆರ್ಟಿಸ್ಟ್ ಬಂದಿದ್ದಾನೆ, ಬಹುಶಃ ಅವ್ನ ವಾಯ್ಸ್ ಇವ್ರಿಗೆ ಮ್ಯಾಚ್ ಆಗ್ಬೋದು, ಕರೆಸ್ರಿ ಮಾತಾಡ್ರಿ ಅಂತಾರೆ. ಕರೆದ್ರು ಡಿಂಗ್ರಿ, ಇವ್ರಿಗೆ ವಾಯ್ಸ್ ಮಾತಾಡೋಣ, ವಾಯ್ಸ್ ಕೊಡಪ್ಪ. ನಾನು ನನ್ನ ವಾಯ್ಸ್ ಮಾಮೂಲಾಗಿ ಅವನಿಗೆ ವಾಯ್ಸ್ ಕೊಟ್ಟೆ, ಮ್ಯಾಚ್ ಆಯಿತು ಸರ್, ಮ್ಯಾಚ್ ಆಯಿತು, ಡಬ್ಬಿಂಗ್ ಆಯಿತು. ಅವನ ಅಬ್ಬಯ್ಯ ನಡವರು ಏನೋ ಮಾಡಿದ್ರಿ, ಭಾಳ ಚೆನ್ನಾಗಿ ಮಾತಾಡಿದ್ಯಪ್ಪ ನೀವು. ಆವಾಗ ಗೊತ್ತಾಯಿತು ನಾನು ಡಿಂಗ್ರಿ ನಾಗರಾಜು, ನಾವು ನಾಯ್ಡೂಸ್ ಅಂತ, ಅವರು ನಾಯ್ಡೂಸ್ ಅಂತ. ಆವಾಗ ತೆಲುಗಿನಲ್ಲೇ ಮಾತಾಡೋಕ್ಕೆ ಶುರು ಮಾಡಿದೆ. ಅಲ್ಲಿಂದ ಅವರು ಎಷ್ಟು ಪಿಕ್ಚರ್ ತೆಗೆದ್ರು ಎಲ್ಲ ಪಿಕ್ಚರ್ ನನಗೊಂದು ಕ್ಯಾರೆಕ್ಟರ್ ಪರ್ಮನೆಂಟ್ ಆಸ್ಥಾನ ಕರ್ವಿ ಆಗ್ಬಿಟ್ಟೆ ನಾನು ಅವ್ರ ಹತ್ರ.
ಸೊ ಹಾಗಾದ್ರೆ ಸರ್ ನೀವೀಗ
ಪ್ರತಿಯೊಂದು ಪಿಕ್ಚರು ನನಗೊಂದು ಅವಕಾಶ ಕೊಟ್ಟೇ ಕೊಡೋರು, ಮಿಸ್ ಮಾಡ್ತಾನೆ ಇರಲಿಲ್ಲ.
ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನೀವು ಮಲ್ಟಿ ಟ್ಯಾಲೆಂಟ್, ಈ ಕಡೆ ಡಬ್ಬಿಂಗ್ ಮಾಡ್ತೀರಾ, ಕೊರಿಯೋಗ್ರಫಿ ಮಾಡಿದ್ದೀರಾ, ಹಾಸ್ಯ ನಟರಾಗಿದ್ದೀರಾ, ಸಹಾಯಕರಾಗಿದ್ದೀರಾ, ತುಂಬ ಖುಷಿ ಆಗುತ್ತೆ. ಇವಾಗ ನಿಮಗೆ ನೀವು ಹೇಳಿದ್ರಿ ನಾವು ಬೆಂಗಳೂರಿಗೆ ಬಂದಾಗ ನಾನು ಒಬ್ಬಂಟಿ ಆಗಿದ್ದೆ ಅಂತ, ಆವಾಗ ಯಾರಾದರೂ ಗೆಳೆಯ ಅಥವಾ ನಿಮ್ಮ ಫ್ರೆಂಡ್ ಅಂತ ಯಾರಾದರೂ ಇದ್ರಾ?
ನನ್ನ ಫ್ರೆಂಡ್ ಇದ್ದಾರೆ ನನಗೆ, ಹೊನ್ನೊಳ್ಳೆ ಕೃಷ್ಣ ನನ್ನ ಫ್ರೆಂಡೇ, ಉಮೇಶ ನನ್ನ ಬಾಲ್ಯ ಸ್ನೇಹಿತ. ಉಮೇಶ ಅವನು ನಾನು ಬಹಳ ಗಡಸ್ ಗಡ್ಡಸ್. ಅವ್ನು ಈಗಲೂ ಯಾವಾಗಲಾದ್ರು ಒಂದು ನೆನೆಸ್ಕೊಂಡು ಯಾವ್ದಾದ್ರು ಶೂಟಿಂಗ್ ಬಂದರೆ ಅವ್ನು ಫೋನ್ ಇಟ್ಕೊಳ್ಳಲ್ಲ. ಅಲ್ಲಿ ಯಾರ ಕೈನ ಫೋನ್ ಡಿಂಗ್ರಿಗೆ ಒಂದು ಫೋನ್ ಮಾಡಿಕೊಡಪ್ಪ ಅಂತ ಮಾತಾಡ್ತಾನೆ. ಏನಯ್ಯ ಮಿತ್ರ ಚೆನ್ನಾಗಿದೆಯೇನೋ ಅಂತ ಕೇಳ್ತಾರೆ. ಹಾಗೆ ನನ್ನ ಭಾರಿ ಕ್ಲೋಸ್ ಆಗಿನ ಬಾಲ್ಯ ಸ್ನೇಹಿತ ಅಂದರೆ ಉಮೇಶ, ಆಮೇಲೆ ಹೊನ್ನೊಳ್ಳೆ ಕೃಷ್ಣ, ಹೀಗೆ ಎಲ್ಲರೂ ಪರಿಚಯ, ಎಲ್ಲರ ಜೊತೆಯಲ್ಲಿ ನಾನು ಸರಾಗವಾಗಿ ಇರ್ತೀನಿ ತಮಾಷೆ ಮಾಡಿಕೊಂಡು.
ಹೊನ್ನಳ್ಳಿ ಕೃಷ್ಣ ಸರ್ ಆಗಿರ್ಬೋದು, ಉಮೇಶ್ ಸರ್ ಆಗಿರ್ಬೋದು, ಅವರು ನೀವೆಲ್ಲ ಒಟ್ಟೊಟ್ಟಿಗೆ ಅಲ್ವಾ ನಿಮ್ಮ ಕೆರಿಯರ್ನ ಸ್ಟಾರ್ಟ್ ಮಾಡಿರ್ತೀರಾ ಅಥವಾ ನಿಮ್ಮ ಒಂದು ವೃತ್ತಿನ ಸ್ಟಾರ್ಟ್ ಮಾಡಿರ್ತೀರಾ? ಹೇಗಿತ್ತು ಸರ್ ನಿಮ್ಮ ಒಂದು ಬಾಂಧವ್ಯ?
ಹೊನ್ನೊಳ್ಳೆ ಕೃಷ್ಣನಿಂದ ಒಂದು ಸತಿ ನಾನು ಇದು ಅಣ್ಣವ್ರ ಪಿಕ್ಚರು ಪರಶುರಾಮ ಅಂತ, ಆ ಪಿಕ್ಚರ್ ಅದೇ ಫಸ್ಟ್ ಟೈಮ್ ನಾನು ಸೋಮಶೇಖರ್ ಅವರು ಡೈರೆಕ್ಟ್ರು ಹೋದೆ. ಹೋದ ತಕ್ಷಣ ನಾನು ಪಿಕ್ಚರ್ ಹೋದೆ, ಟಿಫನ್ ಮಾಡಿದೆ, ಓಡಾಡ್ಕೊಂಡಿದ್ದೆ. ಅಸಿಸ್ಟೆಂಟ್ ಡೈರೆಕ್ಟ್ರು ಯಾರು ಅದು? ಹೊನ್ನೊಳ್ಳೆ ಕೃಷ್ಣ ಅದು. ಸರ್ ನಮಸ್ಕಾರ ಹೊನ್ನೊಳ್ಳೆ ಕೃಷ್ಣ, ಏನೋ ಮಾಡಿದ್ರಿ ಚೆನ್ನಾಗಿದೆಯೋ ಅಂತ ಭಾಳ ಫ್ರೀಯಾಗಿ ಮಾತಾಡ್ದ. ಅಲ್ಲಿಂದ ನಮ್ಗೆ ಅವನಿಗೆ ಭಾಳ ಪರಿಚಯ ಆಯಿತು. ಈಗಲೂ ನಮಗೂ ಅವನಿಗೆ ಭಾಳ ಫ್ರೆಂಡ್ಶಿಪ್ಪೇ. ಈಗ ಅವ್ನು ಸ್ವಲ್ಪ ದೂರ ಹೋಗ್ಬಿಟ್ಟಿದ್ದಾನೆ. ಮುಂಚೆ ಇಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿದ್ದಾಗ ಡೈಲಿ ಮೀಟ್ ಮಾಡ್ತಾಯಿದ್ದ ನಾವು ಒಂದು ಕಡೆ. ಹಾಗಾಗಿ ಅವನು ದೂರ ಹೋಗ್ಬಿಟ್ಟಿದ್ದಾನೆ. ಯಾವಾಗಲಾದ್ರೂ ಒಂದು ಸರ್ತಿ ಮೀಟ್ ಮಾಡ್ತಿರ್ತಾನೆ. ಅವನು ಸ್ವಲ್ಪ ಸ್ವಲ್ಪ ನೆನಪಿನ ಶಕ್ತಿ ಕಮ್ಮಿ ಆಗಿದೆ ಅವನಿಗೆ. ಉಮೇಶ ನಾನು ಅವನ ಬಾಲ್ಯ ಸ್ನೇಹಿತ. ಈಗಲೂ ಎಲ್ಲಾದರೂ ಈ ಕಡೆ ಬಂದರೆ ನಮ್ಮ ಮನೆಗೆ ಬರ್ತಾನೆ. ನಮ್ಮ ಮನೆಗೆ ಬಂದು ಒಂದು 5 ನಿಮಿಷ ಕೂತ್ಕೊಂಡಿದ್ದು, ಊಟ ಮಾಡ್ತೀರಪ್ಪ ಅಂತ ಹೇಳಿ ಊಟ ಗೀಟ ಮಾಡಿಸಿ ತಿಂಡಿ ತಿನ್ನಿಸಿ ಕಳಿಸ್ತೀನಿ ಅವನ್ನ.
ಓಕೆ ಸರ್, ಸೂಪರ್. ನಿಮ್ಮ ಫ್ರೆಂಡ್ಶಿಪ್ ಕೂಡ ಈಗಲೂ ಆಗಿಂದ ಇಲ್ಲಿ ತನಕನೂ ಒಳ್ಳೆ ಬಾಂಧವ್ಯನೇ ಇದೆ.
ಅವನು ನಾನು ಇಬ್ಬರು ನಾಟಕ ಕಂಪ್ನಿಲೇ ಬಂದನು. ಅವನು ಇಂಡಸ್ಟ್ರಿ ಬಂದು 60, 62, 63 ವರ್ಷ ಆಯಿತು. ನಾನು ಬಂದು 50, ನನಗಿನ್ನೂ ಮುಂಚೆ ಬಂದ ಅವನು ಉಮೇಶ, ಮಕ್ಕಳ ರಾಜ್ಯದ ಅನ್ನೋ ಪಿಕ್ಚರಿಂದ. ಆವಾಗ ಗೋಬಿ ಕಂಪ್ನಿ ಇದ್ದವನು ಬಿಟ್ಟು ಬಂದ. ಅದೇನು ತೆಲುಗು ವರ್ಷನಲ್ಲಿ ಪಿಕ್ಚರ್ ತೆಗೆದ್ರು. ಅದಕ್ಕೆ ನನ್ನನ್ನು ಹಾಕೊಳ್ಳೋಕೆ ಅಂತ ಕರೆದ್ರು ತೆಲುಗು ವರ್ಷನಲ್ಲಿ. ಆದರೆ ನಮ್ಮ ಗುಬ್ಬಿ ವೀರಣ್ಣವ್ರು ನನ್ನ ಬಿಡಲಿಲ್ಲ. ಯಾಕಂದರೆ ಚೈಲ್ಡ್ ಆರ್ಟಿಸ್ಟ್ ನಾನು ಸ್ವಲ್ಪ ಶಾರ್ಪ್ ಆಗಿದ್ದೆ. ಆಗ ನನ್ನ ಏ ಇಲ್ಲಪ್ಪ ಆಗಲ್ಲ ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ರು. ಇಲ್ಲಾಂದರೆ ನಾನು ಆಗಲೇ ಬಂದ್ಬಿಡ್ತೀನಿ ಇಂಡಸ್ಟ್ರಿ. ಈ ಇಂಡಸ್ಟ್ರಿ ಯಾವಾಗಲೇ ಬಂದಾದರೆ ಫಸ್ಟ್ ಆದರೆ ಲಾಸ್ಟ್ ಆದರೆ ಇಬ್ಬರು ಜೊತೆಲೇ ಇದ್ದೀವಲ್ಲ. ನನಗೆ 50 ವರ್ಷ ಆಯಿತು, ಅವನಿಗೆ 60, 62, 63 ವರ್ಷದ ಮೇಲೆ ಆಯಿತು.
ತುಂಬ ಖುಷಿ ಆಗುತ್ತೆ ಸರ್ ನಿಮ್ಮ ಬಾಂಧವ್ಯ ಎಲ್ಲ ಕೇಳಿದ್ರೆ. ಈಗ ನಿಮ್ಮ ಕುಟುಂಬದ ಬಗ್ಗೆ ಹೇಳಿದ್ರೆ ಏನಂತ ಹೇಳ್ತೀರಾ ನಿಮ್ಮ ಮನೆಯಲ್ಲಿ?
ನಮ್ಮ ಕುಟುಂಬದ ನನ್ನ ಮಗಳು, ನನ್ನ ಮಗ, ನನ್ನ ಶ್ರೀಮತಿಯವರು, ಈಗ ಮಗನಿಗೂ ಮದುವೆ ಮಾಡಿಬಿಟ್ಟಿದ್ದೇನೆ.
ಓಕೆ.
ಅವನೊಂದು ಮಗು, ಅವನ ಹೆಂಡ್ತಿ ದಿವ್ಯಾ ಅಂತ. ಆ ಹುಡುಗಿ ಸಾಫ್ಟ್ವೇರ್ ಇಂಜಿನಿಯರು, ಸುಮಾರು 1-1.5 ಲಕ್ಷ ರೂಪಾಯಿ ಸಂಬಳ ತೆಗಿತಾಳೆ. RT ನಗರದಲ್ಲಿದ್ದಾರೆ. ಮಗಳು ಬಂದು ಬೀದರಳ್ಳಿಲಿದ್ದಾರೆ. ಅವಳು ಫಿಶರೀಸ್ನಲ್ಲಿ MS ಮಾಡಿದ್ರು, ಅಳಿಯನು MS ಮಾಡಿದ್ರು. ಅಳಿಯನಿಗೆ ಪೋಸ್ಟ್ ಸಿಕ್ತು, ಡೈರೆಕ್ಟರ್ ಪೋಸ್ಟ್ನಲ್ಲಿ ಇದ್ದಾನೆ ಫಿಶರೀಸ್ನಲ್ಲಿ. ಇವಳ ಮಗಳು ಅವ್ರದ್ದೇ ಒಂದು ಸ್ವಂತ ಸ್ಕೂಲ್ ಕಟ್ಕೊಂಡಿದ್ದಾಳೆ. ಹಾಂ, ಇಂಟರ್ನ್ಯಾಷನಲ್ ಸ್ಕೂಲ್ ಕಟ್ಕೊಂಡು ಅದನ್ನ ಅದಕ್ಕೆ ಅವಳೇ ಪ್ರಿನ್ಸಿಪಲ್ಲು. ಹಾಗೆ ಎಲ್ಲ ಅವರವ್ರು ಸೆಟ್ಲಾಗಿದ್ದಾರೆ. ನಾನು ನನ್ನ ಹೆಂಡ್ತಿ ಇಬ್ಬರು ನಮ್ಮ ಮನೇಲಿದ್ದೀವಿ. ವಾರಕ್ಕೊಂದ್ಸತಿ ಇಬ್ಬರು ಬರ್ತಾರೆ, ಮಗನೂ ಬರ್ತಾರೆ, ಮಗಳು ಬರ್ತಾರೆ, ಮೊಮ್ಮಕ್ಕಳು ಬರ್ತಾರೆ, ಮಾತಾಡ್ಸ್ಕೊಂಡು ಬೆಳಗ್ಗೆ ಬಂದು ಸಾಯಂಕಾಲ ಹೊರಟೋಗ್ತಿರ್ತಾರೆ. ನಾವಿಬ್ಬರು ಮನೇಲಿ ಆರಾಮಾಗಿದ್ದೇವೆ.
ತುಂಬ ಖುಷಿ ಆಗುತ್ತೆ ಸರ್.